ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅದೃಷ್ಟ ಯಾರನ್ನ ಯಾವಾಗ ಬೇಕಾದ್ರೂ ಕೈ ಹಿಡಿಬಹುದು ಅನ್ನೋದಕ್ಕೆ JP tuminad ಒಂದೊಳ್ಳೆ ಎಕ್ಸಾಂಪಲ್. ಜುಲೈ 25 ಅನ್ನೋದು ಅವರ ಪಾಲಿಗೆ ಅದೃಷ್ಟ ದೇವತೆ ಕೈ ಹಿಡಿದ ದಿನ ಎನ್ಬಹುದು. ನಿಜ. ಇಷ್ಟು ಹೇಳಿದ ಮೇಲೆ JP tuminad ಯಾರು ಅಂತ ಮತ್ತೆ ಹೇಳುವಂತ ಅಗತ್ಯವಿಲ್ಲ. ಯಾಕೆಂದ್ರೆ ಈಗಾಗಲೇ ಅವರು ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತೆಲಂಗಾಣದಲ್ಲೂ ಭಾರಿ ಮನೆ ಮಾತಾಗಿದ್ದಾರೆ. ಅಂದಹಾಗೆ ಇವರ ಅದೃಷ್ಟ ಕೈ ಹಿಡಿದ ಸಂಗಾತಿಯೇ su from so. JP Thuminadu ಇಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಲ್ಲದೆ ನಿರ್ದೇಶನವನ್ನು ಮಾಡಿದ್ದಾರೆ. ಹೀಗೆ ಎರಡರಲ್ಲೂ JP tuminad ಗೆದ್ದಿದ್ದಾರೆ. ಸದ್ಯ ಸಿನಿಮಾ ಕನ್ನಡ, ಮಲಯಾಳಂ, ತೆಲುಗು ಭಾಷೆಯಲ್ಲಿ ಭರ್ಜರಿ ಯಶಸ್ಸನ್ನ ಕಾಣುತ್ತಿದೆ. ಆಲ್ರೆಡಿ 70 ಕೋಟಿ ಕಲೆಕ್ಷನ್ ಮಾಡಿಕೊಂಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ 100 ಕೋಟಿ ಕ್ಲಬ್ ಅನ್ನು ಸೇರಿಕೊಳ್ಳುವಂತಹ ಧಾವಂತದಲ್ಲಿದೆ. ಕೇವಲ 3ರಿಂದ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಗ್ರಾಮೀಣ ಸೊಗಡಿನ ಈ ಕನ್ನಡ ಚಿತ್ರಕ್ಕೆ ಬಾಲಿವುಡ್ನ ಸಿಂಗಂ ajay devgan ಕೂಡ ಫಿದಾ ಆಗಿದ್ದಾರೆ. ಖುದ್ದು ಚಿತ್ರತಂಡವನ್ನು ಅಭಿನಂದಿಸುವುದಕ್ಕಾಗಿ ಕರೆಸಿಕೊಂಡಿದ್ದಾರೆ. ಹೀಗೆ ಕೇರಳ ಕರ್ನಾಟಕ ಗಡಿ ಭಾಗದ ಮಂಜೇಶ್ವರದ ತೂಮಿನಾಡು ಎಂಬ ಪುಟ್ಟ ಊರಿನ ಪ್ರತಿಭೆಯೊಂದು ಬಾಲಿವುಡ್ ನಟನಿಂದಲೂ ಶಹಬ್ಬಾಸ್ ಗಿರಿ ಪಡೆದುಕೊಳ್ಳುವಂತಾಗಿದೆ. ಅಂದಹಾಗೆ JP tuminad ಶಾಲೆ ಕಲ್ತಿದ್ದು ಕಡಿಮೆ. 9ನೇ ತರಗತಿಗೆ ಕಲಿಕೆಯನ್ನು ಮುಗಿಸಿದ್ದ ಜೆಪಿ ಅನಂತರ ಪೇಂಟಿಂಗ್ ವೃತ್ತಿಗೆ ಸೇರಿಕೊಂಡವರು. ಊರಿನ ಮಹಾಕಾಳಿ ಭಜನಾ ಮಂದಿರದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಸ್ಕಿಟ್ ನಾಟಕಗಳನ್ನು ಮಾಡ್ತಾ ಬಂದಿದ್ದವರು. ಆಗ ಇವರ ಪ್ರತಿಭೆಯನ್ನ ಗುರುತಿಸಿದ್ದು ಇವರದೇ ಊರಿನ prakash tuminad. ಅಂದಹಾಗೆ ಈ prakash tuminad ಯಾರು ಅಂತ ಪ್ರಶ್ನೆನ ಅವರೇ ನೋಡಿ, kantara ದ ರಾಂಪ. ಹೌದು, ಇವರು JP tuminad ಅವರನ್ನ ಶಾರದಾ ಆರ್ಟ್ಸ್ ಕಲಾ ತಂಡಕ್ಕೆ ಸೇರುವಂತೆ ಪ್ರೋತ್ಸಾಹಿಸಿದ್ರು. ಹೀಗೆ ನಾಟಕ ರಂಗಕ್ಕೆ ಧುಮುಕಿದ ಜೆಪಿ ಅಲ್ಲಿಂದ ನಾಟಕ ರಚನೆಕಾರರಾಗಿ ಬದಲಾದರು. ಮುಂದೆ ಅನಿರೀಕ್ಷಿತವಾಗಿ ಆದ raj b shetty ಅವರ ಪರಿಚಯ ಶೆಟ್ರ ಒಂದು ಮೊಟ್ಟೆಯ ಕಥೆ ಸಿನಿಮಾದಲ್ಲಿ ಸಣ್ಣ ಪಾತ್ರ ಕೊಡುವಲ್ಲಿಗೆ ಬಂದು ನಿಂತಿತು. ತದನಂತರ ಗರುಡ ಗಮನ, ವೃಷಭ ವಾಹನ, ಕಥಾ ಸಂಗಮ, ಸ್ವಾತಿ ಮುತ್ತಿನ ಮಳೆ ಹನಿಯೆ ಹಾಗೂ ಸಪ್ತ ಸಾಗರದಾಚೆಯಲ್ಲಿ ಪಡೆದಂತಹ ಪ್ರಮುಖ ಪಾತ್ರವೊಂದು ಇವರ ಬದುಕಿಗೆ ಮೊದಲ ಯೂ ಟರ್ನ್ ನೀಡಿತು. ಅಲ್ಲಿಂದ ಮುಂದೆ ಸಾಗಿದ್ದೇ ನಿರ್ದೇಶನದತ್ತ. ಹೀಗೆ ಮೊದಲ ನಿರ್ದೇಶನದ su from so ನಲ್ಲಿಯೂ ಜೆಪಿ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ JP JP ಆಗಿದ್ದಾರೆ. ಅಂದ್ರೆ ಅದೇ ಸರಳತೆ, ಹಮ್ಮು ಬಿಮ್ಮು ಇಲ್ಲದ ಅವರ ಮಾತುಗಾರಿಕೆ ಎಲ್ಲವೂ ಹಾಗೇ ಇದೆ. ಬಿಡುಗಡೆ ಕಂಡಲ್ಲೆಲ್ಲ su from so ಸೂಪರ್ ಎನಿಸಿಕೊಳ್ಳುತ್ತಿದೆ. ಹೀಗೆ ಪೇಂಟಿಂಗ್ ವೃತ್ತಿಯ JP tuminad ಇಂದು ಇಡೀ ಚಿತ್ರರಂಗ ಯಾರಿವನು ಮೋಡಿಗಾರ ಎಂದು ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇವರ ಸಿನಿ ಬದುಕು ಇನ್ನಷ್ಟು ಬ್ಯೂಟಿಫುಲ್ ಆಗಿರಲಿ ಅನ್ನೋ ಆಶಯ ನಮ್ದು ಕೂಡ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.